ಇವತ್ತಿನ ದಿನ ನಾವು ನಿಮ್ಮ ಸಂಬಳದ ಬಗ್ಗೆ ಹೇಗೆ ಮಾತುಕತೆ ಮಾಡಬೇಕು, ಟಿಪ್ಸ್ ಫಾರ್ success, ಫ್ರೆಷರ್ ಮೊದಲ ಉದ್ಯೋಗದ ಸಂದರ್ಶನದಲ್ಲಿ ಸಂಬಳ ಮಾತುಕತೆ ನಡೆಸುವುದು ಹೇಗೆ, ಇದರ ಬಗ್ಗೆ ನಾವು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಮಿಸ್ ಮಾಡದೆ ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ. ಹೊಸಬರು ಅಧ್ಯಯನದ ನಂತರ ಮೊದಲ ಬಾರಿಗೆ ಉದ್ಯೋಗ ಹುಡುಕುವಲ್ಲಿ ಬಹಳಷ್ಟು ತೊಂದರೆಗಳನ್ನು ಎದುರಿಸುತ್ತಾರೆ. ಎಲ್ಲಿಂದಲೋ ಉದ್ಯೋಗದ ಆಫರ್ ಬಂದರೂ ಸಂದರ್ಶನ ಬಹಳಷ್ಟು ಗೊಂದಲವನ್ನುಂಟು ಮಾಡುತ್ತದೆ. ಏಕೆಂದರೆ ಸಂದರ್ಶನವು ಕೇವಲ ಕೆಲಸವನ್ನು ದೃಢೀಕರಿಸುವುದಿಲ್ಲ, ಬದಲಾಗಿ ವ್ಯಕ್ತಿಯ ಕೆಲಸದ ಬೆಳವಣಿಗೆಯನ್ನು ಸಂದರ್ಶನವು ನಿರ್ಧರಿಸುತ್ತದೆ. ಇದರ ಹಿಂದಿನ ಮುಖ್ಯ ಕಾರಣವೆಂದರೆ ಸಂಬಳ ಮಾತುಕತೆ. ಅಂದರೆ ಸಂದರ್ಶನದಲ್ಲಿ ಸಂಬಳ ಮಾತುಕತೆ ಬಹಳ ಮುಖ್ಯವಾಗಿರುತ್ತದೆ. ಇನ್ನು ನೆಕ್ಸ್ಟ್, ಮೊದಲು ಸಂಬಳ ಮಾತುಕತೆ ಏಕೆ ಅಗತ್ಯವಾಗಿರುತ್ತದೆ ಎಂಬುದರ ಬಗ್ಗೆ ನೋಡೋಣ. ವಾಸ್ತವವಾಗಿ ಸರಿಯಾದ ರೀತಿಯಲ್ಲಿ ನಡೆಯುವ ಸಂಬಳ ಮಾತುಕತೆಯು ನಿಮ್ಮ ಬ್ಯಾಂಕ್ ಬ್ಯಾಲೆನ್ಸ್ ಅನ್ನು ಬಲಪಡಿಸುವುದಲ್ಲದೆ ನಿಮ್ಮ ವೃತ್ತಿಪರ ಮೌಲ್ಯವನ್ನು ಹೆಚ್ಚಿಸುತ್ತದೆ. ನಿಮ್ಮ ಕೌಶಲ್ಯಗಳ ಮೌಲ್ಯವನ್ನು ನೀವು ತಿಳಿದಿದ್ದರೆ ಮತ್ತು ವೃತ್ತಿಪರವಾಗಿ ಪ್ರಬುದ್ಧರಾಗಿದ್ದೀರಿ ಎಂದು ಕಂಪನಿಯು ಭಾವಿಸುತ್ತದೆ. ಇನ್ನು ನೆಕ್ಸ್ಟ್ ನಾವು ನೋಡುವುದಾದರೆ, ಸಂಬಳ ಮಾತುಕತೆಗಾಗಿ ಮೊದಲು ಸಂಪೂರ್ಣ ಸಂಶೋಧನೆ ಮಾಡಬೇಕಾಗಿರುತ್ತದೆ. ಫಸ್ಟ್, ಸಂಬಳದ ಬಗ್ಗೆ ಮಾತುಕತೆ ನಡೆಸುವ ಮೊದಲು ಅದರ ಬಗ್ಗೆ ಸ್ವಲ್ಪ ತಿಳಿದುಕೊಳ್ಳುವುದು ಬಹಳ ಮುಖ್ಯವಾಗಿರುತ್ತದೆ. ನಿಮ್ಮ ಉದ್ಯಮ ಮತ್ತು ಪ್ರೊಫೈಲ್ನಲ್ಲಿ ಎಷ್ಟು ಪ್ಯಾಕೇಜ್ ನೀಡಲಾಗುತ್ತಿದೆ ಎಂಬುದನ್ನು ಕಂಡುಕೊಳ್ಳಿ. ಆನ್ಲೈನ್ ಪೋರ್ಟಲ್ಗಳು, ಉದ್ಯೋಗ ತಾಣಗಳು ಮತ್ತು ನೆಟ್ವರ್ಕಿಂಗ್ ಪ್ಲಾಟ್ಫಾರ್ಮ್ಗಳಿಂದ ನೀವು ಸರಾಸರಿ ವೇತನ ಶ್ರೇಣಿಯ ಕಲ್ಪನೆಯನ್ನು ಪಡೆಯಬಹುದಾಗಿರುತ್ತದೆ. ಅನೇಕ ಬಾರಿ ಒಂದೇ ಕಂಪನಿಯಲ್ಲಿ ಒಂದೇ ಸ್ಥಾನದಲ್ಲಿ ಕೆಲಸ ಮಾಡುವ ಜನರು ವಿಭಿನ್ನ ಸಂಬಳವನ್ನು ಹೊಂದಿರುತ್ತಾರೆ. ಅಂತಹ ಪರಿಸ್ಥಿತಿಯಲ್ಲಿ ಸರಿಯಾದ ಸಂಶೋಧನೆಯು ನಿಮಗೆ ಬಲವಾದ ಅಡಿಪಾಯವನ್ನು ನೀಡುತ್ತದೆ. ಇನ್ನು ನೆಕ್ಸ್ಟ್ ನಾವು ನೋಡುವುದಾದರೆ, ನಿಗದಿತ ಮೊತ್ತದ ಬದಲಿಗೆ ಶ್ರೇಣಿಯನ್ನು ನಿರ್ದಿಷ್ಟಪಡಿಸಿ. ಅಂದರೆ ನಿಗದಿತ ಮೊತ್ತದ ಬದಲಿಗೆ ಶ್ರೇಣಿಯನ್ನು ನೀವು ನಿರ್ದಿಷ್ಟವಾಗಿ ಪಡಿಸಬೇಕಾಗಿರುತ್ತದೆ. ಸಂದರ್ಶನದಲ್ಲಿ ಸಂಬಳದ ಪ್ರಶ್ನೆ ಬಂದಾಗ ನಿಗದಿತ ಮೊತ್ತವನ್ನು ಹೇಳುವ ಬದಲು ಶ್ರೇಣಿಯನ್ನು ಹೇಳುವುದು ಉತ್ತಮವಾಗಿರುತ್ತದೆ. ಇದು ನಿಮಗೆ ಮಾತುಕತೆಗೆ ಅವಕಾಶ ನೀಡುತ್ತದೆ ಮತ್ತು ಎಚ್ ಆರ್ ಸಹ ನೀವು ಹೊಂದಿಕೊಳ್ಳುವವರು ಎಂದು ಭಾವಿಸುತ್ತದೆ. ಉದಾಹರಣೆಗೆ, ನೀವು ವರ್ಷಕ್ಕೆ ಹತ್ತು ಲಕ್ಷ ಬಯಸಿದರೆ, ನಂತರ ಒಂಬತ್ತರಿಂದ ಹನ್ನೊಂದು ಲಕ್ಷಗಳ ಶ್ರೇಣಿಯನ್ನು ಹೇಳಿ. ಇದು ಉತ್ತಮ ಕೊಡುಗೆಯನ್ನು ಪಡೆಯುವ ಸಾಧ್ಯತೆಗಳನ್ನು ಹೆಚ್ಚಿಸುತ್ತದೆ. ಇನ್ನು ನೆಕ್ಸ್ಟ್ ನಾವು ನೋಡುವುದಾದರೆ, ನಿಮ್ಮ ಕೌಶಲ್ಯ ಮತ್ತು ಸಾಧನೆಗಳನ್ನು ಹೈಲೈಟ್ ಮಾಡಿ. ಅಂದರೆ ನಿಮ್ಮ ಕೌಶಲ್ಯಗಳು ಮತ್ತು ನೀವೇನು ಮಾಡಿರುವಂಥ ಸಾಧನೆಗಳನ್ನು ಅದರಲ್ಲಿ ಹೈಲೈಟ್ ಮಾಡಿ ಹೇಳಬೇಕಾಗಿರುತ್ತದೆ. ಸಂಬಳ ಮಾತುಕತೆಯ ಸಮಯದಲ್ಲಿ ಕಂಪನಿಗೆ ಪ್ರಯೋಜನಕಾರಿಯಾಗಬಹುದಾದ ನಿಮ್ಮ ಕೌಶಲ್ಯ, ಅನುಭವ ಮತ್ತು ಸಾಧನೆಗಳನ್ನು ಉಲ್ಲೇಖಿಸಿ. ಉದಾಹರಣೆಗೆ ನೋಡುವುದಾದರೆ, ನೀವು ನಿಗದಿತ ಸಮಯಕ್ಕಿಂತ ಮೊದಲು ಒಂದು ಯೋಜನೆಯನ್ನು ಪೂರ್ಣಗೊಳಿಸಿದ್ದರೆ ಅಥವಾ ಕಂಪನಿಯ ಆದಾಯವನ್ನು ಹೆಚ್ಚಿಸಲು ಕೊಡುಗೆ ನೀಡಿದ್ದರೆ ಅದನ್ನು ಖಂಡಿತವಾಗಿಯೂ ಹಂಚಿಕೊಳ್ಳಬೇಕಾಗಿರುತ್ತದೆ. ಇದು ನಿಮ್ಮ ಬೇಡಿಕೆಯ ಸಂಬಳ ಸರಿಯಾಗಿದೆ ಮತ್ತು ನೀವು ಕಂಪನಿಗೆ ಉತ್ತಮ ಹೂಡಿಕೆ ಎಂದು ಇತರೆ ವ್ಯಕ್ತಿಗೆ ಅನಿಸುವಂತೆ ಮಾಡುತ್ತದೆ. ಇನ್ನು ನೆಕ್ಸ್ಟ್ ನಾವು ನೋಡುವುದಾದರೆ, ಆತ್ಮವಿಶ್ವಾಸ ಅಗತ್ಯವಾಗಿರುತ್ತದೆ. ಅಂದರೆ ಆತ್ಮವಿಶ್ವಾಸದ ಬಗ್ಗೆ ನೋಡುವುದಾದರೆ, ಸಂದರ್ಶನದ ಸಮಯದಲ್ಲಿ ಅತ್ಯಂತ ಮುಖ್ಯವಾದ ವಿಷಯವೆಂದರೆ ನಿಮ್ಮ ವರ್ತನೆ. ನೀವು ತುಂಬ ಅಂಜುಬುರುಕವಾಗಿ ಅಥವಾ ಗೊಂದಲಮಯವಾಗಿ ಕಾಣುತ್ತಿದ್ದರೆ ಕಂಪನಿಯು ಕಡಿಮೆ ಸಂಬಳ ನೀಡಬಹುದಾಗಿರುತ್ತದೆ. ಆದ್ದರಿಂದ ಸರಿಯಾದ ಸಮತೋಲನವನ್ನು ಸಾಧಿಸುವುದು ಮುಖ್ಯವಾಗಿರುತ್ತದೆ. ಕಂಪನಿಯು ನೀವು ನಿರೀಕ್ಷಿಸುವ ಸಂಬಳವನ್ನು ನೀಡಲು ಸಾಧ್ಯವಾಗದಿದ್ದರೆ, ಬೋನಸ್, ಮನೆಯಿಂದ ಕೆಲಸ, ಹೆಚ್ಚುವರಿ ರಜೆಗಳು ಅಥವಾ ಕಾರ್ಯಕ್ಷಮತೆ ಆಧಾರಿತ ಪ್ರೋತ್ಸಾಹಗಳಂತಹ ವಿಷಯಗಳನ್ನು ಸಹ ನೀವು ಚರ್ಚಿಸುವುದು ಅಗತ್ಯವಾಗಿರುತ್ತದೆ. ಇನ್ನು ಇದೇ ತರಹದ ಮತ್ತಷ್ಟು ಉದ್ಯೋಗಕ್ಕೆ ಸಂಬಂಧಿಸಿದ ಸುದ್ದಿಗಳನ್ನು ಓದಲು ನಿಮ್ಮ Jobs and Education Updates ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋ ನೋಡುತ್ತಿರುವವರು ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ, ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಆಗಿ. ನೀವು ಮಾಡುವ ಸಬ್ಸ್ಕ್ರೈಬ್ ನಮಗೆ ಮೋಟಿವೇಶನ್ ಆಗುತ್ತದೆ. ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ Jobs and Education Updates ಚಾನಲ್ಗೆ ಸಪೋರ್ಟ್ ಮಾಡಿ. Thank you for watching, friends. ಎಲ್ರಿಗೂ ಧನ್ಯವಾದಗಳು.
Yeah.